ವಾವ್, ಎಷ್ಟು ಸೂಪರ್ ಆಗಿದ್ದೀರಾ ನೀವು. ನಿಜವಾಗ್ಲೂ ರೀಲ್ಸ್ಗಿಂತ ರಿಯಲ್ ಆಗಿ ತುಂಬ ಚೆನ್ನಾಗಿದ್ದೀರಾ.
ಹೌದಾ, ಅಷ್ಟು ಚೆನ್ನಾಗಿದ್ದೀನಾ?
ನಿಜ ಕಣ್ರಿ, ನಿಜಕ್ಕೂ ನೀವು ಎಷ್ಟು ಸೂಪರ್ ಆಗಿದ್ದೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಹೌದಾ?
ಹ್ಞೂ ನಿಜ, ನೀವು ಒಂದು ಮಗು ತೀರೋ ತಾಯಿ ಅಂತ ಅನ್ಸೋದೇ ಇಲ್ಲ ರೀ. ಬನ್ನಿ ಬನ್ನಿ, ನಿಮ್ಮ ಜೊತೆ ಕುತ್ಕೊ ಮಾತಾಡ್ಬೇಕು ನಾನು.
ಅಯ್ಯೋ ಬಿಡಿ, ಕೈಯೆಲ್ಲ ಹಿಡ್ಕೋಬೇಡಿ, ನನಗೊಂಥರ ಆಯ್ತದೆ.
ಅಯ್ಯೋ ಚಿನ್ನು, ನೀನೇನು ನಾನು ತಪ್ಪು ತಿಳ್ಕೊತಾ ಇದೆಯಲ್ಲ ನೋಡು, ಆ ಥರ ಅಲ್ಲ ನಾನು ಹೇಳಿದ್ದು. ನಿನ್ನ ಕೈ ರೇಖೆ ಹೇಗಿದೆ, ನೀನು ಹೀರೋಯಿನ್ ಆಗ್ತೀಯಾ ಏನು ಅಂದ್ಬಿಟ್ಟು ನಾನು ಹೇಳಲಿಕ್ಕೆ ಅಂತ ನೋಡಿ ಕೈ ಇಟ್ಕೊಂಡಿದ್ದು ಅಷ್ಟೇ. ನಾನು ನಿನ್ನ ಬೇಡ್ ಬಾಯ್ ಅಲ್ಲಮ್ಮ, I am also good boy.
ಹೌದಾ? ನೋಡಿ ಹೇಳಿ ಯಾವ ಥರ ಇದ್ದದ ಅಂತ.
Okay okay wow super, ನಿಜವಾಗ್ಲೂ ನೀನು ಟಾಪ್ ಹೀರೋಯಿನ್ ಆಗಿ ಬರ್ತೀಯಾ.
ಆ ನಿಜನಾ?
ನೋಡು, ನನ್ನ ಮಾತು ಮೇಲೆ ನಂಬಿಕೆ ಇಡು. ನನ್ನ ನಂಬಿಕೆ ಇಲ್ವಾ?
ಅಯ್ಯೋ, ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ? ನೀವು ಕರ್ದತ್ತಾಗ ಬರ್ತಿದ್ನಾ? ನೋಡಿ, ನಿಮ್ಮ ನಂಬ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿದ್ರು ನಾನು ನಿಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂದರೆ ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ ನನಗೆ ಅಂತ.
ರೀ ಅಷ್ಟು ನಂಬ್ತೀರಾ? ರಿಯಲಿ ನಾನು ನಿಜಕ್ಕೂ ಲಕ್ಕಿ ನಾನು ನಿಮ್ಮಂಥ ಹುಡುಗಿ ಪಡಿತಿರೋದಕ್ಕೆ. ಯಾಕೆ ದೂರಕ್ಕೆ ಹೋಗ್ತೀರಾ?
ಅಯ್ಯೋ, ಆ ಥರ ಹುಡುಗಿ ಅಲ್ಲ ನಾನು.
ನಾನು ಆ ಥರ ಹುಡುಗ ಅಲ್ಲಪ್ಪ. ಇದೇನು ಈಗಂತ ಇದ್ದೀರಾ? ನಾನು ಕೆಟ್ಟ ಹುಡುಗನಾ? ನಾನು ತುಂಬ ಒಳ್ಳೆ ಹುಡುಗ, ತುಂಬ ಡೀಸೆಂಟ್ ಹುಡುಗನೇ. ಓಹ್, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಹಾಗಾದರೆ? ನೋಡಿ, ನಾ ನಿಮಗೆಷ್ಟು ಸ್ವಾಭಿಮಾನ ಮಾನ ಮರ್ಯಾದೆ ಇದೆಯೋ ನನಗೆ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಇದೆ, ಸರಿನಾ?
ಹಾಂ, ಹಂಗಂದ್ರೆ ಏನಂತ ಅರ್ಥ? ನನಗೆ ಮಾನ ಮರುವುದಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಆಗಲ್ಲಪ್ಪ, ನಾನು ಹೇಳ್ತಾ ಇರೋದೇ ಬೇರೆ ಥರ, ನೀವು ಅರ್ಥ ಮಾಡ್ಕೊಳ್ತಾ ಇರೋದೇ ಬೇರೆ ಥರ. ನಾನು ತುಂಬ ಇಷ್ಟಪಟ್ಟಿದ್ದೀನಿ ನೋಡಿ, ನಿಮ್ಮನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಾನು ಅಷ್ಟೇ ತಾನೇ ನಿಮ್ಮ ಇಷ್ಟಪಟ್ಟಿರೋದಕ್ಕೆ ಅಲ್ವಾ? ನೋಡಿ, ನಂದು ಹೀರೋಯಿನ್ ಆದಮೇಲೆ ನನ್ನ ಗಂಡಂಗೆ ಡಿವೋರ್ಸ್ ಕೊಟ್ಬಿಟ್ಟು ಆಮೇಲೆ ನಿಮ್ಮ ಮದುವೆ ಆಗ್ತೀನಿ. ಅಲ್ಲಿ ಗಂಟ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ.
ಖಂಡಿತ ಖಂಡಿತ. ನೋಡಿ, ನನಗೂ ನಿಮ್ಮಂಥ ಡೀಸೆಂಟ್ ಹುಡುಗಿ ಅಂದರೆ ತುಂಬ ಇಷ್ಟ. ನಿಜಕ್ಕೂ ಈ ಥರ ಬುದ್ಧಿ ಇರೋದ್ರಿಂದನೇ, ನಿಮ್ಮ ಈ ನಡವಳಿಕೆಯಿಂದಲೇ ನನಗೆ ಇಷ್ಟ ಆಗಿದ್ದು ನೀವು. ರಿಯಲಿ ನಾನು ಲಕ್ಕಿ ಆಗ್ತೀನಿ ನಾನು.
ಹಾಂ ನಿಜ, ನಾನು ತುಂಬ ಲಕ್ಕಿ ನಿಮ್ಮಂಥ ಬಾಯ್ ಫ್ರೆಂಡ್ ಪಡೆದಿದ್ದಕ್ಕೆ.
ಏನಾದರೂ ಸಮಥಿಂಗ್ ಜ್ಯೂಸ್ ಏನಾದರೂ ತಗೊಳ್ತೀರಾ?
ಬೇಡ ಬೇಡ, ಯಾವುದು ಬೇಡ, ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ, ನನಗೆ ಏನು ಬೇಡ. ಅದೇ ಡೈರೆಕ್ಟ್ರ್ ಮನೆ ಕರ್ಕೊ ಹೋಗ್ತೀನಿ ಅಂತ ಅಂದ್ರಲ್ಲ ನೀವು.
ಹೌದಾ? ಹಾಂ ಸರಿ ಸರಿ, ಹೋಗೋಣ. ನೋಡಿ, ನಾನು ಒಳಗಡೆ ಒಂದು ಕಾಸ್ಟ್ಯೂಮ್ ಇಟ್ಟಿದ್ದೀನಿ, ನೀವು ಅದನ್ನು ಬದಲಾಯಿಸ್ಕೊ ಬನ್ನಿ.
ಏಕೆ ಇದೇನಾಗೈತೆ, ಚೆನ್ನಾಗೈತಲ್ಲ?
ನೋಡು ಚಿನ್ನು, ನಾನು ಹೇಳೋದು ಕೇಳು ನೀನು, ನನ್ನ ಮಾತು ಕೇಳ್ತೀಯ ಇಲ್ವೋ? ನೋಡು, ಚೆನ್ನಾಗಿ ಹೋಗ್ಬೇಕಲ್ವಾ, ಇನ್ನೂ ನೋಡ್ಲಿಕ್ಕೆ ಇನ್ನೂ ಸೂಪರಾಗಿ ಕಾಣಬೇಕು ನೀನು. ಅವ್ರು ನೋಡಿದ ತಕ್ಷಣ ಒಪ್ಕೊಬಿಡ್ಬೇಕು, ಅದಕ್ಕೋಸ್ಕರ ಹೇಳ್ತಿರೋದು. ನಿನ್ನೊಳಕ್ಕಲ್ವಾ? ಯಾಕೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಪ್ಲೀಸ್ ಚಿನ್ನು, ನಾನು ಅರ್ಥ ಮಾಡ್ಕೊ. ನಿನ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ? ನಿನ್ನ ಒಂದು ದೊಡ್ಡ ಸ್ಥಾನದಲ್ಲಿ ನೋಡಬೇಕು, ನಿನ್ನ ಹೀರೋಯಿನ್ ಮಾಡಿಬಿಟ್ಟು ನಾನು ನನ್ನ ಕಣ್ಣಲ್ಲಿ ನೋಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ? ನಿಜವಾಗ್ಲೂ ನಿನ್ನ ಅಷ್ಟು ಇಷ್ಟಪಡ್ತೀನಿ ನಾನು, ನಿನ್ನ ಎಷ್ಟು ಗೌರವಿಸ್ತೀನಿ. ಯಾಕೆ ನಾನು ಅರ್ಥ ಮಾಡ್ಕೋತಾ ಇಲ್ಲ ಚಿನ್ನು ನೀನು? ನಿಜವಾಗ್ಲೂ ಒಂದಲ್ಲ ಒಂದಿನ ನೀನು ದೊಡ್ಡ ಹೀರೋಯಿನ್ ಆಗ್ತೀಯಾ.
ಹೌದಾ, ನಿಜವಾಗ್ಲೂ?
ಯಾಕೆ ನಿನಗೆ ಇನ್ನೂ ಅನುಮಾನ? ಹೋಗು, ಕಾಸ್ಟ್ಯೂಮ್ ಬದಲಾಯಿಸ್ಕೊಬಾ.
ಓಕೆ.
ವಾವ್, ರಿಯಲಿ ಎಷ್ಟು ಸೂಪರ್ ಕಾಣ್ತಾ ಇದೆಯಾ. ನಿಜವಾಗ್ಲೂ ನನ್ನ ಕಣ್ಣೇ ತಗೊಳ್ತೆ ನಿನಗೆ. ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗೆಸ್ಕೊ ನೀನು.
Thank Vismay, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಾ?
ರಿಯಲಿ ರಿಯಲಿ ನೀನು ಸಂತೂರ್ ಮಮ್ಮಿ, ನೀನೊಂದು ಮಮ್ಮಿ ಆಗಿದೆಯಾ ಅಂತ ಅನ್ಕೊಳ್ಳೋಕೆ ಆಗಲ್ಲ ರೀ. ಎಷ್ಟು ಸೂಪರ್ ಆಗಿದೆಯಾ, ರಿಯಲಿ ನಾನು ಲಕ್ಕಿ ರೀ. ಅಷ್ಟು ಬೇಗ ನಿಮ್ಮ ಗಂಡನಿಗೆ ಡಿವೋರ್ಸ್ ಕೊಟ್ಬಿಟ್ಟು ನಾನು ಮದುವೆ ಆಗಿಬಿಡು.
ಹಾಂ ಖಂಡಿತ ವಿಸ್ಮಯ್, ಮತ್ತೆ ನಾವು ಹೋಗೋಣ ಡೈರೆಕ್ಟ್ರು ಮೀಟ್ ಮಾಡೋಕ್ಕೆ?
ಹಾಂ, ಖಂಡಿತ. ಆ, ಇರು ಒಂದು ನಿಮಿಷ, ನಾನು ಫೋನ್ ಮಾಡಿ ಕೇಳ್ತೀನಿ ಅವ್ರು ಸಿಗ್ತಾರಾ ಹೇಗೆ ಅಂದ್ಬಿಟ್ಟು.
ಹಾಂ ವಿಸ್ಮಯ್, ಮಾಡಿ ಕೇಳು. ಮೊದಲೇ ಹೇಳ್ದಲ್ಲ ಮತ್ತೆ ಇವತ್ತು ಕರ್ಕೊಂಡು ಹೋಗ್ತೀನಿ ಡೈರೆಕ್ಟ್ರು ಮೀಟ್ ಮಾಡೋಕ್ಕೆ ಅಂದ್ಬಿಟ್ಟು.
ಹಾಂ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ನೀನು ಬೇಗ ಬಾ ಅಂತ ಹೇಳಿದೆ ನಾನು, ನೀನು ಲೇಟ್ ಮಾಡ್ಕೊ ಬಂದುಬಿಟ್ಟಿದೆಯಲ್ಲ.
ಇಲ್ಲ, ನೀನು ಹೇಳ್ದ ಟೈಮ್ಗೆ ಬಂದಿದ್ದೀನಿ ನಾನು.
ಓಕೆ ಓಕೆ, ನಾನು ಒಂದ್ಸಲ ಫೋನ್ ಮಾಡಿ ಕೇಳ್ತೀನಿ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂದ್ಬಿಟ್ಟು.
ಸರಿ ಸರಿ, ಫೋನ್ ಮಾಡಿ.
ಹಲೋ ಹಲೋ ಮಚಾ ಹೇಳೋ. ಸರ್, ನಾನು ಆ, ನಾನು ವಿಸ್ಮಯ್ ಮಾತಾಡ್ತಾ ಇರೋದು. ಏನು ಮಚಾ, ಏನು ಹೇಳೋ? ಸರ್, ನಾನು ಡೈರೆಕ್ಟರ್ ಸರ್ ಅಲ್ವಾ? ಓಹೋ ಹೋ, ಆರು ಹೋಟೆಲ್ ಬರ್ತಾ ಇದೆಯಾ? ಹ್ಞೂ ಹ್ಞೂ ಡೈರೆಕ್ಟರು, ಹೇಳಿ ಹೇಳಿ ಸರ್. ಅದು ನಾನು ಒಂದು ಹುಡುಗಿ ಕರ್ಕೊಬರ್ತೀನಿ ಅಂತ ಹೇಳಿದ್ನಲ್ಲ, ಆ, ಅದೇ ನೀವು ಒಂದು ಫಿಲ್ಮ್ ಮಾಡ್ತಾ ಇದ್ದೀರಿ, ಅದಕ್ಕೆ ಆಡಿಷನ್ ತೊಗೊಳಕ್ಕೆ ಅಂದ್ಬಿಟ್ಟು ಹೇಳಿದ್ರಲ್ಲ, ಅದಕ್ಕೆ ಒಂದು ಬ್ಯೂಟಿಫುಲ್ ಹುಡುಗಿನ ಕರ್ಕೊಬಂದಿದ್ದೀನಿ ಸರ್. ಅದಕ್ಕೋಸ್ಕರ ನಿಮ್ಮನ್ನ ಮೀಟ್ ಮಾಡಲಿಕ್ಕೆ ಬರೋಕ್ಕೆ ಅಂದ್ಬಿಟ್ಟು ಸರ್, ಅದಕ್ಕೆ ಬರ್ತಾ ಇದ್ದೀವಿ ನಾವು. ಎಲ್ಲಿ ಎಲ್ಲಿಗೆ ಬರಲಿ ಸರ್ ನಾವು? ಓಹೋ, ಏನು ಮಚ್ಚ, ಯಾವ್ದಲ್ಲ ಹುಡುಗಿ ಬಡ್ಡೆ ಐತ್ನೆ ಬರೀ ನಿಮಗೆಲ್ಲೋ ಮಚ್ಚೆ ಅದೇ ಮಾತ್ರ. ಏನು ನಿನ್ನಳ್ಳಕ್ಕೆ ಬಂದು ಬಂದು ಹುಡುಗಿರು ಬೀಳ್ತಾರಲ್ಲ, ಭಾಳ ಲಕ್ಕಿಗಲ್ಲ ನೀನು. ನಮಗೊಂದೊಂದ್ಸತಿ ಅವಕಾಶ ಮಾಡ್ಕೊಡೋದ್ರೆ ಮಾಡ್ಕೊಡಕ್ಕಿಲ್ಲ ನೀನು. ಹಾಂ ಹಾಂ ಸರ್, ಹಾಂ ಸರ್, ಹೇಳಿ ಸರ್. ಆ, ಇವಾಗ ಸಿಗಲ್ವಾ ಸರ್ ನೀವಾಗಾದ್ರೆ? ಅಯ್ಯೋ ಪಾಪ, ಅವರು ಹಳ್ಳಿಯಿಂದ ಬಂದುಬಿಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಹುಡುಗಿ, ನೋಡಿ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ. ನಿಮ್ಮ ಫಿಲ್ಮ್ಗಂತೂ ಹೇಳಿ ಮಾಡಿಸಿದ ಹುಡುಗಿ ಸರ್. ಹೀರೋಯಿನ್ ಪಾರ್ಟ್ಗೆ ಅಲ್ವಾ ಸರ್? ಹೀರೋಯಿನ್ ಚಾನ್ಸ್ ಕೊಡ್ತೀರಾ ತಾನೇ? ಸೈಡ್ ರೋಲೆಲ್ಲ ಮಾಡಲ್ಲ ಸರ್ ಅವರು, ಹೀರೋಯಿನೇ ಆಗಬೇಕು. ಹಾಂ ಹಾಂ ಹೀರೋಯಿನ್ ಮಾಡೋಕ್ಕಾಯ್ತಾ ಬಿಡಪ್ಪ, ಮಾಡೋಕ್ಕಾಯ್ತಾ ಬಿಡು ಹೀರೋಯಿನ. ಸರ್, ಇವತ್ತು ನಿಮ್ಗೆ ಎಷ್ಟೊತ್ತಾದ್ರೂ ಮೀಟ್ ಮಾಡಲೇಬೇಕು ಅಂದ್ಬಿಟ್ಟು ಪಾಪ ಬಂದಿದ್ದಾರೆ ಸರ್. ನೀವೇ ನೀವು ನೋಡಿದ್ರೆ ಇವಾಗ ಸಿಗಲ್ಲ ಅಂತ ಹೇಳ್ತಾ ಇದ್ರಲ್ಲ ಸರ್. ಸರ್ ಪ್ಲೀಸ್ ಸರ್, ಒಂದ್ಸತಿ ಒಂದ್ಸಲ ನೀವು ಒಂದು ಟೆನ್ ಮಿನಿಟ್ ನಮಗೆ ಅವಕಾಶ ಮಾಡಿಕೊಡ್ಬೇಕು ಸರ್, ಪ್ಲೀಸ್ ಸರ್. ಹಾಂ ಹಾಂ ಎಂತ ಡೌ ಮಾಡಿಲ್ಲ ಬಿಡಿ ಅದೇ ನೀನು. ಹಾಂ ಹಾಂ ಸರಿ ಸರ್, ಓಕೆ ಸರ್, ಓಕೆ. ಮತ್ತೆ ಮತ್ತೆ ಬರ್ತೀನಿ ನೆಕ್ಸ್ಟ್ ಸಂಡೇನಾ ಸರ್? ಖಂಡಿತ ಸರ್, ಖಂಡಿತ. ನೆಕ್ಸ್ಟ್ ಸಂಡೇ ಬರೋಕೆ ಹೇಳ್ಬಿಡ್ತೀನಿ, ಓಕೆನಾ? ನೆಕ್ಸ್ಟ್ ಸಂಡೇ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಸರ್. ಪಾಪ ಅವ್ರು ಹಳ್ಳಿಯಿಂದ ಬಂದಿದ್ದಾರೆ, ತುಂಬ ಬ್ಯೂಟಿಫುಲ್ ಆದ ಹುಡುಗಿ. ಹ್ಞೂ ಹ್ಞೂ enjoy enjoy. Okay sir, okay sir, ಸರಿ ಸರ್. ಸಾರಿ ಚಿನ್ನು.
ಯಾಕೆ ವಿಸ್ಮಯ್, ಏನಾಯಿತು? ನೀವು ಫಸ್ಟೇ ಕೇಳ್ಕೋಬೇಕಲ್ವಾ? ನೋಡಿ, ಇವತ್ತೇ ಏನೇನೋ ಸುಳ್ಳು ಹೇಳ್ಬಿಟ್ಟು ಬಂದಿದ್ದೀನಿ, ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು. ಮತ್ತೆ ಬರಬೇಕು ಅಂದರೆ ನಮ್ಮ ಅಜ್ಜಿಯವ್ರನ್ನೆಲ್ಲ ಒಪ್ಸೋದಕ್ಕೆ ತುಂಬ ಕಷ್ಟ. ಯಾಕೆ ಹಿಂಗೆ ಮಾಡಿಬಿಟ್ರಿ?
ಚಿನ್ನು ಪ್ಲೀಸ್, ನೀನು ಬೇಜಾರು ಮಾಡ್ಕೋಬೇಡ, ಸರಿನಾ? ನೆಕ್ಸ್ಟ್ ಸಂಡೇ ಸಿಗ್ತೀವಿ ಅಂತ ಹೇಳಿದಾರಲ್ವಾ? ಮಾತು ಕೇಳು ಚಿನ್ನು. ಇವತ್ತೊಂದಿನ ಇಲ್ಲಿ ಇದ್ಬಿಟ್ಟು ನಾಳೆ ಹೋಗ್ಬೋದಲ್ವಾ ನೀನು?
ಸಾರಿ ವಿಸ್ಮಯ್, ನಾನು ಹೋಗ್ಲೇಬೇಕು. ನಮ್ಮ ಅಜ್ಜಿ ಹೋಗ್ಲೇಬೇಡ ಅಂತ ಬೈತಿದ್ರು. ನಾನು ಏನು ಮಾಡೋದು, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಏನೇನು ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಾಗ ಬೇಗ ಹೋಗ್ಲಿಲ್ಲ ಅಂದ್ರೆ ಅವ್ನಿಗೆ ಅನುಮಾನ ಬರ್ತದೆ. ಸಾರಿ ವಿಸ್ಮಯ್.
ಅಲ್ಲ, ಇಲ್ಲಿ ಕಂಡು ಬಂದು ನೀನು ಏನೂ ಇಲ್ದಂಗೆ ಹೋಗ್ತಾ ಇದೆಯಲ್ಲ ಅದಕ್ಕೆ.
ಏನಿದ್ರು ಅದು ಮದುವೆ ಆದಮೇಲೆ ವಿಸ್ಮಯ್, ಪ್ಲೀಸ್.
ಓಕೆ ಅಪ್ಪ, ಇದ್ರ ಮೇಲೆ ನಿನ್ನಿಷ್ಟ.
ಕಾಸ್ಟ್ಯೂಮ್ ಬದಲಾಯಿಸ್ಕೊಂಡು ಹೋಗ್ತೀನಿ.
ಓ ಎಸ್, ಬದಲಾಯಿಸ್ಕೋಗು.
ಹಲೋ, ಅಜ್ಜಿ, ಅದ ನನ್ನ ಫ್ರೆಂಡ್ ಮನೆ ಕಡಜ್ಜಿ.
ಎಲ್ಲಿದ್ದಿಲೇ? ಅಯ್ಯೋ, ನಿನ್ ತೊಡಗಲ್ ಬಾಯಿ ಮುನ್ನಾಕ ಹೋಗು. ವಾತಾರೋದಳ್ಳಿ ನೀನು ಬಂದಿಲ್ವಲ್ಲ ನೀನು? ಹಿಂಗೆ ಬುದ್ಧಿ ಕಲಿಯೋದು? ಒಂದು ಅರ್ಧ ಗಂಟೆ ಹಿಂಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಏನ್ ಮಾಡ್ತಾ ಕುಂತಿದ್ದೆ? ಒಂಚೂರು ಆರ ಜವಾಬ್ದಾರಿ ಇರ್ತದ? ನಿಮ್ಮ ಅವ್ವ ಮನೇಲಿ ಹುಷಾರಿಲ್ಲನೆ ಮನ್ಗಳಳೆ. ಹಾ, ನಿನ್ ಮಗ ಇಲ್ಲಿ ಮುಗಿಗೆ ಮುಗಿಗೆ ನೋಡೋಣ, ಕಂಬ್ಳಿಗೆ ನೋಡೋಣ, ಏನ್ ಹಿಂಗೆ ಆಡ್ತಿದಿ ನೀನು? ಕರ್ದಿ ಬರ್ಬೇಕಂತ ಗೊತ್ತಾಗಕ್ಕಿಲ್ವಾ? ಅದೇನ್ ಬುದ್ಧಿ ಕಲ್ತಿದ್ರು ಕಾಣಕನವತ್ತಾಗೆ. ಯಾ ಫ್ರೆಂಡು ಯಾವಳು ಕೊಡು.
ಅಯ್ಯೋ ಅಜ್ಜಿ, ಏನು ಯಾವಾಗಲೂ ಬರೀ ವಟ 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 ಅನ್ನೋದೇ ಆಯ್ತು ನಿಂದು. ಏ ಬತ್ತೇನು ಸುಮ್ಕಿರು. ಅಜ್ಜಿ, ಅದು ನನ್ನ ಫ್ರೆಂಡು ಹೊರಗಡೆ ಹೋಗೋಳೆ, ಇವಾಗ ಹೊರಡ್ತೇನೆ ಕಂತ ಬಿಡು, ಬತ್ತೀನಿ ಕತೆ.
ಒಳ್ಳೆ ಸರಿ ಬಿಡು, ನಿಂದು ಬರೀ ಇದೇ ಆಗೋಯ್ತು ನಿಂದು, ಬರೀ ವಟ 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 ಅನ್ನೋದೆಯಾ.
ಕಾಣಕನವ ತರ್ಬೋರ ಮಗಳು ಬಾಡ್ಗಳಿ ಅಂತ ಏನಂಗ್ ಬುದ್ಧಿ ಕಲ್ತಿದ್ದೀರೋ? ಅಲ್ಲ, ಏನಾರು ಒಂಚೂರಾರೆ ಬುದ್ಧಿ ಇದ್ದ ನಿನಗೆ? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ಏನಾರು ಮಾಡ್ಕೋಗ್ ನಮ್ಗೇನ ತಾಯಿ. ಅಲ್ಲ, ಮಗ ಇಲ್ಲಿ ಅಮ್ಮ ಅಮ್ಮ ಅಂತ ಅಳ್ತಾ ಕುಂತದೆ, ಎಲ್ಲಾರೇ ಆ ಮಗಿನ ಸೌರ್ಸ್ಕೊಂಡು ಅದಕ್ಕೆ ದುಂಡು ಮುಸುಡಿ ತಿಕ್ಕ ಮಕ ತೊಳ್ಕೊಂಡು ಇರ್ದರೆ ಬಿಟ್ಟು ಏನ ತಿರುಗ್ತಾಳೆ ನಾಯಿ ತಿರ್ಗಂಗೆ. ಎಷ್ಟೊತ್ತಲ್ಲ ಫೋನ್ ಇಟ್ಕೊಂಡು ಇಟ್ಕೊಂಡು ಬಾ ಬಿರ್ನ ಮನೆಗೆ. ಏ ನಿಮ್ಮ ಅಪ್ಪ ಕೇಳ್ತಿದ ಕಣಮಿ, ಬೈತಿದ ಬಾ.
ಅಯ್ಯೋ ಬರ್ತೀನಿ ಬಿಡಜ್ಜಿ, ಏನ್ ಬರೀ ವಟ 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 ಅನ್ನುವೆ ಎಷ್ಟೊತ್ನಲ್ಲ ನೀನು. ಬರ್ತೀನಿ ಅಂತ ಹೇಳ್ತಾ ಇಲ್ವಾ? ಹೇಳ್ದಷ್ಟು ಯತ್ನೆ ಮಾಡ್ತೀಯಲ್ಲ ನೀನು, ಬರ್ತಾವನಿ ಬಿಡು.
ಹುಂಕನವ, ಹೇಳ್ದಷ್ಟೇ ಹೆಚ್ಚು ಮಾಡ್ತೇನೆ ನಾನು, ಹೇಳ್ದಷ್ಟೇ. ಸರಿ ಬಾಲೆ.
ಸರಿ ಸರಿ ಬರ್ತೀನಿ ಮಡ್ಗು. ವಿಸ್ಮಯ್ ನೋಡಿದ್ರಾ ನಮ್ಮಜ್ಜಿ ಎಷ್ಟು ಫೋನ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ನಾನು ಹೋಗ್ಬೇಕು ವಿಸ್ಮಯ್.
ಓಕೆ ಚಿನ್ನು, ಬಂದು ಇವತ್ತೊಂದಿನ ಇಲ್ಲಿ ಉಳ್ಕೊಂಡು ನಾಳೆ ಹೋಗ್ಬೋದಾಗಿತ್ತಲ್ವಾ?
ಅಯ್ಯೋ ಹಾಗನ್ಬೇಡಿ ವಿಸ್ಮಯ್, ಪ್ಲೀಸ್ ವಿಸ್ಮಯ್.
ನೆಕ್ಸ್ಟ್ ಸಂಡೇ ಬರಬೇಕು, ಮಿಸ್ ಮಾಡಬಾರ್ದು.
ಖಂಡಿತ ವಿಸ್ಮಯ್, ಖಂಡಿತವಾಗ್ಲೂ ಬರ್ತೀನಿ. ನೀವು ನನ್ನ ಕೆರಿಯರ್ಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ನಿಜವಾಗ್ಲೂ ನಾನು ಎಷ್ಟು ಲಕ್ಕಿ ಗೊತ್ತಾ? ನಿಮ್ಮಂಥ ಬಾಯ್ ಫ್ರೆಂಡ್ ಪಡ್ದಿರೋಳು ನಾನು ತುಂಬ ಲಕ್ಕಿ. ನಾನು ಒಂದು ಹೆಣ್ಣಿನ ಭವಿಷ್ಯಕ್ಕೋಸ್ಕರ ಎಷ್ಟು ಶ್ರಮಿಸ್ತೀರಾ ನೀವು.
ಹೌದು ಹೌದು, ಮುಂದೆ ನಿನಗೆ ಗೊತ್ತಾಗುತ್ತೆ. ನೀನು ಎತ್ತರವಾಗಿ ಬೆಳಿಬೇಕು, ಅದನ್ನು ನಾನು ಕಣ್ಣಾರ ನೋಡಬೇಕು.
Thanks Vismay, ನಿಜವಾಗ್ಲೂ ನೀವು ಸಿಕ್ಕಿರೋದು ನನ್ನ ಅದೃಷ್ಟ.
ಇವಾಗಲೇ ಏನು ಗೊತ್ತಾಗುತ್ತೆ, ಮುಂದೆ ಗೊತ್ತಾಗುತ್ತೆ ನಿನ್ನ ಅದೃಷ್ಟ, ಸರಿನಾ?
ಅಂದರೆ ಅರ್ಥ ಆಗಲಿಲ್ಲ.
ಅದು ಆ ದೊಡ್ಡ ಹೀರೋಯಿನ್ ಆದಮೇಲೆ ನಮ್ಮನ್ನು ಮರಿಬೇಡ ಅಂತ ಹೇಳಿದೆ.
ಅಯ್ಯೋ ಎಲ್ಲಾದರೂ ಉಂಟಾ? ನಿಮ್ಮನ್ನು ಮರೆಯೋಕ್ಕಾಗುತ್ತಾ? ಖಂಡಿತವಾಗ್ಲೂ ನಾನು ಮರೆಯಲ್ಲ. ನಿಮ್ಮನ್ನು ಮರ್ತರೆ ದೇವ್ರು ನನ್ಗೆ ಒಳ್ಳೇದು ಮಾಡ್ತಾನ? ಇಷ್ಟೊಂದು ಸಹಾಯ ಮಾಡ್ತಾ ಇದ್ದೀರಾ ನನಗೆ ಹೀರೋಯಿನ್ ಆಗೋಕ್ಕೆ.
ಅದರಲ್ಲಿ ಏನು ಸಹಾಯ? ನೋಡೋಕೆ ನೀವು ಅಷ್ಟು ಬ್ಯೂಟಿಫುಲ್ ಆಗಿದ್ದೀರಾ, ಆ, ಸ್ವಂತ ಮಮ್ಮಿ ಥರ ಇದ್ದೀರಾ. ನಿಮಗೆ ನಾನು ಹೆಲ್ಪ್ ಮಾಡ್ದೆ ಇನ್ಯಾರು ಮಾಡಲಿ? ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಗಂಡನಿಗೆ ಡಿವೋರ್ಸ್ ಕೊಟ್ಬಿಟ್ಟು ಬಂದುಬಿಡು.
ಅಯ್ಯೋ ನಾನು ಆಲ್ರೆಡಿ ಅವನಿಗೆ ಮನಸ್ಸಿಂದ ಡಿವೋರ್ಸ್ ಕೊಟ್ಟಾಯಿತು, ಇವಾಗ ಕಾನೂನು ರೀತಿಯಲ್ಲಿ ಕೊಡ್ಬೇಕಷ್ಟೇನೆ.
ಓಕೆ ಚಿನ್ನು, ನಿನ್ನ ನಿಜಕ್ಕೂ ನಾನು ಮಿಸ್ ಮಾಡ್ಕೊಳ್ತೀನಿ. ಇವತ್ತೊಂದಿನ ಇಲ್ಲಿ ಉಳ್ಕೊಬಿಟ್ಟಿದ್ರೆ ನಂಗೆ ಸಂತೋಷ ಆಗ್ತಿತ್ತು.
ಇಲ್ಲ ವಿಸ್ಮಯ್ ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ.
Okay okay sweetie, go.
Bye Vismay, ಮತ್ತೆ ಸಿಗ್ತೀನಿ.
Okay okay bye sweetheart.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.